ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಒಂದಲ್ಲ ಎರಡಲ್ಲ ಗುರು, ಮೂರು ಸಿಹಿ ಸುದ್ದಿ ಇದೆ ಅಂತ ಹೇಳಬೇಕು ಗುರು. ಏನು ಸಿಹಿ ಸುದ್ದಿ ಮೂರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ RCB ಅವಾಜ್ ಜೋರಾಗಿ ಇದೆ ಅಂತ ಹೇಳ್ಬೇಕು. ಟಿಕೆಟ್ ಆಗಿರ್ಬೋದು, ಪ್ಲೇಯರ್ಸ್ಗಳು ಕೂಡ ಆಗಿರ್ಬೋದು ಅಂತ ಹೇಳ್ತೀನಿ ಗುರು.
ನಮ್ಮ
ಇನ್ನು ಲೋಯರ್ಸ್ ಟಿಕೆಟ್ ಪ್ರೈಸ್ ಕೇಳಿದ್ರು ಕೂಡ ಎರಡು ಸಾವಿರದ ನೂರಿದೆ ಅಂತ ಹೇಳ್ಬೇಕು. ಲೋಯರ್ಸ್ ಟಿಕೆಟ್ ಪ್ರೈಸ್ ಎರಡು ಸಾವಿರದ ನೂರು ಅಂತ ಹೇಳ್ಬೇಕು ಮತ್ತು ಹೈಯೆಸ್ಟ್ ಮೂವತ್ತು ಸಾವಿರ ಅಂತ ಹೇಳ್ಬೇಕು. ಹೈಯೆಸ್ಟ್ ಟಿಕೆಟ್ ಪ್ರೈಸ್ ಬಂದು ಮೂವತ್ತು ಸಾವಿರ ಅಂತ ಹೇಳ್ಬೇಕು. ಟಿಕೆಟ್ ಎಲ್ಲಿ ಸಿಗುತ್ತಪ್ಪ ಅಂತಾರೆ, RCB ಅಫಿಷಿಯಲ್ ಅಕೌಂಟಲ್ಲೇ ಅಂತಾರೆ, ಅಫಿಷಿಯಲ್ ಆ್ಯಪಲ್ಲೇ ಸಿಗುತ್ತೆ ಟಿಕೆಟ್ ಅಂತ ಹೇಳ್ಬೇಕು. ನಮ್ಮ ಹತ್ರ ಎಲ್ಲ ನೋಡೋಕೆ ಹೋಗಬೇಡಿ, ಸುಮ್ಮನೆ ಜಿ ಎಸ್ ಎಮ್ದಲ್ಲಿ ಫ್ರೀಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಎರಡು ಸಿಹಿ ಸುದ್ದಿ ಏನಪ್ಪ ಅಂತಾರೆ ಗುರು, R C B unbox event ಗುರು ಹತ್ತೊಂಬತ್ತನೇ ತಾರೀಕು ಇದೆ, ಹತ್ತೊಂಬತ್ತನೇ ತಾರೀಕು ನಡೀತೆ ಅಂತ ಹೇಳ್ಬೇಕಿದೆ ತಿಂಗಳು. ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತೆ ಅಂತ ಹೇಳ್ತೀನಿ ಗುರು. ಇದು ಕೂಡ ಟಿಕೆಟ್ ಪ್ರೈಸ್ ಬಂದು ಅಷ್ಟೊಂದು ಹೇಳೋಕ್ಕಾಗಲ್ಲ, ಒಟ್ಟು ಸಾವಿರದ ಕೆಳಗೆ ಇರುತ್ತೆ ಅಂತ ಹೇಳ್ತೀನಿ. ಒಟ್ಟು ಟಿಕೆಟ್ ಇದು ಕೂಡ ಓಪನ್ ಆಗಿದೆ ಅಂತ ಹೇಳ್ಬೇಕು. ನಾವು ಸ್ಟೇಡಿಯಂಗಾರವಾಗಿ ಖರೀದಿ ಮಾಡ್ಬೋದು ಅಥವಾ RCB ಅಫಿಷಿಯಲ್ ಅಕೌಂಟಲ್ಲಾದ್ರೂ ಕೂಡ, ಅಫಿಷಿಯಲ್ ಆ್ಯಪಲ್ಲಿ ಕೂಡ ನಾವು ಟಿಕೆಟ್ನ ತಗೋಬೋದು ಅಂತ ಹೇಳ್ತೀನಿ. ಆನ್ಲೈನ್ ಬುಕ್ಕಿಂಗಾರ ಮಾಡ್ಬೋದು ಅಥವಾ ಸ್ಟೇಡಿಯಂ ಹೋಗಿ ತಗೊಂಡ್ರು ತಗೋಬೋದು ಅಂತ ಹೇಳ್ತೀನಿ. ಇದಕ್ಕೆ ಗೆಸ್ಟಾಗಿ ಯಾರ್ಯಾರು ಬರ್ತಾರಪ್ಪ ಅಂತಾರೆ, ನಮ್ಮ ಕ್ರಿಸ್ ಗೇಲ್ ಅವರು ಮತ್ತು ಎ ಬಿ ಡಿ ವಿಲಿಯರ್ಸ್ ಅವರು ಬರ್ತಾರೆ ಅಂತಲೇ ಹೇಳ್ತೀನಿ ಗುರು. ಗೆಸ್ಟಾಗಿ ಕರ್ಸೇ ಕರೆಸ್ತಾರೆ ಅಂತ ಹೇಳ್ಬೇಕು. ಹೋದ ವರ್ಷ ಅವರು ಬಂದು ಅನ್ಬಾಕ್ಸ್ ಇವೆಂಟ್ನ ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅಂತ ಹೇಳ್ತೀನಿ. ಈ ವರ್ಷ ಕೂಡ ಬರೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ. ಇನ್ನು ಅಫಿಷಿಯಲ್ ಆಗಿ ಹೇಳಿ, ಅಫಿಷಿಯಲ್ ಆಗಿ ಹೇಳ್ದಾಗೆ ನೀವೇನಾರು ಆಗಲೂ ಕೂಡ ಅಂದರೆ ಅಫಿಷಿಯಲ್ ಆಗಿ ಹೇಳೋದ ನಂತರ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ, ಈಗ ನೋಡ್ತಾ ಇದ್ದೀರಾ ಅಂತ ಅಂದರೆ ಇವಾಗ ಕಮೆಂಟ್ಸ್ ಕಮೆಂಟ್ ಮಾಡಿ, ನೀವು ಏಜ್ ಹೇಳಿದ್ದು ನಿಜ ಗುರು, ಅಫಿಷಿಯಲ್ ಆಗಿ ಬರ್ತಾರೆ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಗಂಟ್ಲು ಸ್ವಲ್ಪ ಕಡ್ಕೊಂಡಿದೆ ಅಂತ ಹೇಳಬೇಕು. ಶಿವರಾತ್ರಿ ಇಲ್ಲ ಜೋರು, ಸ್ವಲ್ಪ ಶಿವನ ಜಾತ್ರೆ ಜಾಗರಣೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಬೇಕು. ಇವತ್ತು ಕೂಡ ಇದೆ, ಅದು ಕೂಡ ಒಂದು ವೀಡಿಯೋ ಮಾಡಿ ತಿಳಿಸ್ಬೇಕಲ್ಲ ಅಂತ ನಿಮ್ಗೊಂದು ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಷ್ಟೇ ಗುರು. ವೀಡಿಯೋ ಇಷ್ಟ ಆಯ್ತು ಅಂದರೆ ವೀಡಿಯೋ ಒಂದು ಲೈಕ್, ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ. ಸಿಗೋದು ಬಾಯ್ ಬಾಯ್, ನಮಸ್ಕಾರ. ಜೈ RCB, ಸರಿ ಕಪ್ ನಮ್ಮದೇ ಗುರು.